BBMP ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಹೌದು ಹೌದು, ಸತ್ಯ ಹೇಳಿದ್ದಕ್ಕೇ ಅವರು ತಮ್ಮ ಮಂತ್ರಿ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಸತ್ಯಕ್ಕೆ ಸ್ಥಳ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಸುಳ್ಳನ್ನೇ ನೂರು ಬಾರಿ ಹೇಳಿ ಅದನ್ನು ಸಾಬೀತು ಮಾಡುವಂಥ ಅವರ ನಾಯಕ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಈವನ್ ಸುಪ್ರೀಂ ಕೋರ್ಟ್ ಸುದ್ದ ಹೇಳಿದೆ. ಒಂದು ಕಡೆ ಹೇಳ್ತಾರೆ ಮತ ಸೇರ್ಪಡೆ ಎಲ್ಲ ತಪ್ಪಾಗಿದೆ ಅಂತ, ಸರಿ ಸರಿಪಡಿಸುವಂಥ ಸಂದರ್ಭದಲ್ಲಿ ಎಸ್ ಐ ಆರು ಬಿಹಾರ್ನಲ್ಲಿ ಮಾಡಿದ್ರೆ ಅದು ಮಾಡಬೇಡಿ ಅಂತಾರೆ, ಮತ್ತೇನು ಮಾಡಬೇಕು? ಎರಡೂ ಅವರೇ ಮಾತಾಡ್ತಾರೆ. ಆದ್ದರಿಂದ ದ್ವಂದ್ವ ನೀತಿಯಲ್ಲಿ ರಾಹುಲ್ ಗಾಂಧಿ ಸಿಕ್ಕಾಕೊಂಡಿದ್ದಾರೆ. ಸತ್ಯ ಹೇಳಿದಂಥ ಮಂತ್ರಿಗಳು ಮನೆಗೆ ಹೋಗಿದ್ದಾರೆ.
ಸರ್, ದರ್ಶನ್ ಪ್ರಕರಣ ದರ್ಶನ್ ಮತ್ತೆ
ಬೂತ್ ಮತ್ ಲೂಟ್ ಅಂತೇಳಿ ಜಾಗೃತಿ ಅಭಿಯಾನ.
ಅಲ್ಲಿ ಏನಾದ್ರು ಮಾಡ್ಕೊಳ್ಳೋರು ಯಾರ್ಯಾರು ಲೂಟು ಮಾಡಿದ್ದಾರೆ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಮೊದಲಿಂದನೂ ಮಾಡ್ಕೊಂಡು ಬಂದಿದೆ. ಅವರ ಅಧಿನಾಯಕಿ ಸೋನಿಯಾ ಗಾಂಧಿ ಬಗ್ಗೆ ಮೊದಲು ಉತ್ತರ ಕೊಡಲಿ.
ಸರ್, ಈ ಮತಗಳು ಪ್ರಚ ಇದು ಬಂಪರ್ ಪರೀಕ್ಷೆ ಆಗಬೇಕು ಅನ್ನೋದು ಒತ್ತಾಯ ಕೇಳಿ ಬರ್ತಾ ಇದೆ ಸರ್.
ಈಗ ನೋಡಿ, ಅದರಲ್ಲಿ ಒತ್ತಾಯ ಪ್ರಶ್ನೆ ಇಲ್ಲ. ಅವನು ಮೊದಲನೇ ಬಾರಿಗೆ ಎಸ್ ಪಿ ಕಂಪ್ಲೇಂಟ್ ಕೊಟ್ಟಾಗ ಅದರಲ್ಲಿ ಹೇಳಿದ್ದಾನೆ, ನಾನು ಮಂಪರ್ ಪರೀಕ್ಷೆಗೆ ಒಳಗಾಗಿ ಸಿದ್ಧನಿದ್ದೇನೆ ಅಂತ. ಅವನೇ ಸಿದ್ಧನಿದ್ದಾಗ ಮಾಡೋದು ಸೂಕ್ತ.
ಇವ್ರು ಯಾಕೆ ಮಾಡ್ತಿಲ್ಲ ಸರ್? ಹಿಂದೂ the- Hindu
ಅದು ನೋಡೋಣ, ಈಗೇನಾಗುತ್ತೆ ನೋಡೋಣ. ಎಸ್ ಐ ಟಿ ಅವರು ಇನ್ನೊಂದು ತೀರ್ಮಾನ ಮಾಡ್ತಾರೆ, ನೋಡೋಣ.
ಸರ್, ನೀವು ಹರ್ ಘರ್ ತಿರಂಗ ಅಂತ ಮಾಡ್ತಾ ಇದ್ದೀರಿ ಮಲ್ಲಿಕಾರ್ಜುನ.
ಅವ್ರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಅಕಸ್ಮಾತ್ ಅವರು ನನಗೆಲ್ಲ ಗೊತ್ತಾಗಿದೆ ಅಂತಂದರೆ ಅದು ಏನೇನಿದೆ ಅನ್ನೋದನ್ನು ಬಹಿರಂಗಪಡಿಸ್ಬೇಕು. ಅವ್ರಿಗೇನು ಗೊತ್ತು, ಈಗ ಇತ್ತೀಚೆಗೆ ಏನು ಗೊತ್ತಾಗಿದೆ ವಿಚಾರ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಯಾವುದೇ ಪ್ರಕರಣ ಇರಲಿ ಅದರ ಬಗ್ಗೆ ಮುಚ್ಚಿಟ್ಟುಕೊಳ್ಳೋದು ಸರಿಯಲ್ಲ, ಬಹಿರಂಗಪಡಿಸಲಿ. ಸತ್ಯ ಜನರಿಗೆ ತಿಳಿಬೇಕನ್ನೋದೇ ನಮ್ಮ ಉದ್ದೇಶ. ಒಂದು ಧಾರ್ಮಿಕ ಕ್ಷೇತ್ರವನ್ನು ಇಷ್ಟು ಅವ ಅವಹೇಳನಕಾರಿಯಾಗಿ ಅಪಪ್ರಚಾರ ಮಾಡಿರುವಂಥ ಇತಿಹಾಸ ಎಲ್ಲೂ ಇಲ್ಲ. ಸರ್ಕಾರ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದೆ, ಎಸ್ ಐ ಟಿ ಮಾಡಿ ಹುಡುಗಾಟ ಆಗಿಬಿಟ್ಟಿದೆ. ನಾಳೆ ಇನ್ನೊಬ್ಬರು ಬಂದು ಇನ್ನೊಂದು ಹೇಳ್ತಾರೆ, ಇದೇ ರೀತಿ ಅಗಿಯೋಕ್ಕೆ ಶುರು ಮಾಡ್ತಾರೆ. ಹೀಗಾಗಿ ಒಂದು ಜವಾಬ್ದಾರಿಯುತ ಸರ್ಕಾರ ಯಾವ ರೀತಿ ಒಂದು ಕಂಪ್ಲೇಂಟ್ ಬಂದಾಗ ಕಾನೂನು ಪ್ರಕಾರ ಯಾವ ರೀತಿ ನಡ್ಕೋಬೇಕು, ಆ ಕಾನೂನು ಪ್ರಕಾರ ನಡ್ಕೊಂಡಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಯಾರನ್ನೋ ಓಲೈಸೋ ಸಲುವಾಗಿ ಈ ಥರ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಅದರಿಂದ ಹೊರಗಡೆ ಬರಬೇಕಾದ್ರೆ ಎಸ್ ಐ ಟಿಯಲ್ಲಿ ಏನು ಸಿಕ್ಕಿದೆ, ಏನಿಲ್ಲ, ಏನಾಯಿತು, ಆ ಯಾರವರು ಅನಾಮಿಕ ಮನುಷ್ಯ ಮುಸುಕುಧಾರಿ ಯಾರು, ಏನು ಅವನ ಉದ್ದೇಶ ಏನು, ಅದು ಅದು ಕೂಡ ಎಲ್ಲ ಬಹಿರಂಗಪಡಿಸಿದಾಗ ಅದು ಸತ್ಯ ಬರ್ತದೆ. ಆ ಕೆಲಸ ಕೂಡಲೇ ಸರ್ಕಾರ ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ಥರದ ಧಾರ್ಮಿಕ ಕ್ಷೇತ್ರ ಅಪಪ್ರಚಾರಕ್ಕೆ ಸರ್ಕಾರ ಕುಮ್ಮಕ್ಕು ಕೊಟ್ಟಿದೆ ಅನ್ನೋದು ಪುರಾವೆ ಆಗ್ತದೆ.